ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಜೊತೆ ಜೊತೆಗೆ ನಮ್ಮ ಪಕ್ಕದ ಆಂಧ್ರ ಸೇರಿದಂತೆ ಕೆಲವು ರಾಜ್ಯಗಳ ವಿಧಾನಸಭಾ ಚುನಾವಣೆಯೂ ಕೂಡ ನಡೀತು. ವಿಧಾನಸಭಾ ಚುನಾವಣೆಗಳ ಫಲಿತಾಂಶವೂ ಕೂಡ ಈಗ ಹೊರಬಿದ್ದಿದೆ. ಆಂಧ್ರದ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಅಲ್ಲಿನ ಜನರಿಗೆ ಒಂದು ರೀತಿಯಾಗಿರುವಂತಹ ನಿರೀಕ್ಷಿತ ಫಲಿತಾಂಶ ಅಂತ ಹೇಳ್ಬೋದು. ಆದರೆ ಬೇರೆ ರಾಜ್ಯದವರಿಗೆ, ಅಂದರೆ ಪಕ್ಕದ ಕರ್ನಾಟಕ ಮತ್ತು ತಮಿಳುನಾಡು ರಾಜ್ಯದವರಿಗೆ ಆಂಧ್ರ ಪ್ರದೇಶದಲ್ಲಿ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದ ಮತ್ತು ನವರತ್ನ ಯೋಜನೆಗಳಲ್ಲಿ ಎಲ್ಲ ಯೋಜನೆಗಳನ್ನು ಕೂಡ ಜಾರಿ ಮಾಡಿದ್ದಂತಹ ಜಗನ್ ಸರ್ಕಾರಕ್ಕೆ ಯಾಕೆ ಈ ತರಹ ಆಯಿತು? ಕರ್ನಾಟಕದಲ್ಲಿ ಗ್ಯಾರಂಟಿಗಳು ಕೈ ಹಿಡಿದ್ವು. ಕರ್ನಾಟಕದಲ್ಲಿ ಗ್ಯಾರಂಟಿ ಕಾಂಗ್ರೆಸ್ ಕೊಟ್ಟಂತಹ ಗ್ಯಾರಂಟಿಗಳಿಂದ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಮತ್ತೆ ಬಂತು. ಆದರೆ ಜಗನ್ ಸರ್ಕಾರ ಅಲ್ಲಿ ಗ್ಯಾರಂಟಿಗಳನ್ನು ಪೂರೈಸಿದ್ರೂ ಕೂಡ ಜಗನ್ ಸರ್ಕಾರದ ಮೇಲೆ ಆಂಧ್ರ ರಾಜ್ಯದ ಜನರಿಗೆ ಯಾಕೆ ಮುನಿಸು? ಜಗನ್ ಸೋಲಿಗೆ ಅಸಲಿ ಕಾರಣಗಳೇನು? ಇನ್ನೊಂದು ಮಾಹಿತಿಯ ಪ್ರಕಾರ ಜಗನ್ ಸೋಲಿಗೆ ಕಾರಣ ತಿರುಪತಿ ತಿರುಮಲ ದೇವಸ್ಥಾನವಂತೆ. ಹಾಗಾದರೆ ಜಗನ್ ಸೋಲಿಗೆ ತಿರುಪತಿ ಕಾರಣ ಆಗಿದ್ದು ಹೇಗೆ? ಆಂಧ್ರ ರಾಜಕೀಯದಲ್ಲಿ ಏನೆಲ್ಲ ನಡೀತು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಒಂದು ರೀತಿಯಾದಂತಹ ಒಂದು ಬಿರುಸಿನ ರಾಜಕೀಯ ಅಂತಲೇ ಹೇಳ್ಬೋದು. ಒಂದು ಸೇಡಿನ ರಾಜಕಾರಣವೂ ಕೂಡ ಆಂಧ್ರ ಪ್ರದೇಶದಲ್ಲಿ ಸೇರಿಕೊಳ್ಳುತ್ತೆ. ಯಾಕೆ ಅಂದರೆ ಟಿ ಡಿ ಪಿ ಪಕ್ಷದ ಈಗಿನ ಪ್ರೆಸೆಂಟ್ ಮುಖ್ಯಮಂತ್ರಿ ಆಗಲಿರುವಂತಹ ಚಂದ್ರಬಾಬು ನಾಯ್ಡು ಅವರಿಗೂ ಮತ್ತು Jagan Mohan Reddy ಅವರಿಗೂ ಯಾವಾಗಲೂ ಕೂಡ ಹಾವು ಮುಂಗಸಿಯ ತರಹದ ಒಂದು ರೀತಿಯಾದಂತಹ ರಾಜಕಾರಣ ಅದು. ಯಾವಾಗ ನೋಡಿದ್ರೂ ಈ ಎರಡೂ ಪಕ್ಷಗಳು ಒಂದು ರೀತಿಯಾಗಿ ವಿರೋಧ ಪಕ್ಷಗಳಂತಲೇ ಇರ್ತವೆ. ಯಾಕೆಂದರೆ ಒಂದು ಬಾರಿ ಏನಾದರೂ ಈ ಪಕ್ಷದವರು ಅಧಿಕಾರಕ್ಕೆ ಬಂದರೆ ಆ ಪಕ್ಷದವರನ್ನ ಜೈಲಿಗಟ್ಟೋದು, ಆ ಪಕ್ಷದವರ ಮೇಲೆ ಆ ಆರೋಪಗಳನ್ನು ಮಾಡೋದು, ಆ ಪಕ್ಷದ ಆ ಸರ್ಕಾರ ಆಡಳಿತದಲ್ಲಿದ್ದಾಗ ಏನೆಲ್ಲ ಭ್ರಷ್ಟಾಚಾರಗಳಾದವೋ ಅದನ್ನೆಲ್ಲವನ್ನ ಬಯಲಿಗೆಳೆದು ಆ ಪಕ್ಷದ ಅಧ್ಯಕ್ಷರನ್ನ ಜೈಲಿಗೆ ಕಳಿಸೋದು, ಇನ್ನು ಈ ಪಕ್ಷದವರು ಅಧಿಕಾರಕ್ಕೆ ಬಂದರೆ ಸೇಮ್ ಅದೇ ತರಹ ಮಾಡೋದು. ಇದು ಆಂಧ್ರ ಪ್ರದೇಶದಲ್ಲಿ ನಡೆದುಕೊಂಡು ಬಂದಂತಹ ರಾಜಕೀಯ. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜಗನ್ ತೀರಾ ಅಂದರೆ ತೀರಾ ಕುಗ್ಗಿ ಹೋಗಿದ್ರು. ಜಗನ್ ಅವರನ್ನ ಚಂದ್ರಬಾಬು ನಾಯ್ಡು ಅವರು ಜೈಲಿಗೂ ಕೂಡ ಕಳಿಸಿದ್ರು. ಇದನ್ನೇ ಸೇಡನ್ನ ಇಟ್ಕೊಂಡಂತಹ ಜಗನ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಭೂತಪೂರ್ವವಾದಂತಹ ಗೆಲುವನ್ನು ದಾಖಲಿಸಿದ್ರು. ಆಗ ಜಗನ್ ಗೆಲುವಿಗೆ ಕಾರಣವಾಗಿದ್ದು ಇದೇ ಪಾದಯಾತ್ರೆ. ತಂದೆ ವೈ ಎಸ್ ಆರ್ ರೆಡ್ಡಿಯಂತೆ ತಾವು ಕೂಡ ಇಡೀ ಆಂಧ್ರ ಪ್ರದೇಶದ ಉದ್ದಗಲಕ್ಕೂ ಕೂಡ ಪಾದಯಾತ್ರೆಯನ್ನು ಹಮ್ಮಿಕೊಂಡು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಭೂತಪೂರ್ವವಾದಂತಹ ಗೆಲುವನ್ನು ದಾಖಲಿಸಿದ್ರು. ಅದರ ಜೊತೆಗೆ ನವರತ್ನ ಯೋಜನೆಗಳನ್ನು ಕೂಡ ಅವರು ತಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ತಂದಿದ್ರು. ಆ ಪ್ರಣಾಳಿಕೆಗಳೇ ಅವರ ಗೆಲುವಿಗೆ ಸಹಾಯ ಆದವು. ಯಾವಾಗ ಚುನಾವಣೆಯಲ್ಲಿ ಜಗನ್ ಅದ್ಭುತವಾದಂತಹ ಗೆಲುವು ದಾಖಲಿಸಿದ್ರು, ಆಗ ಒಂದೊಂದಾಗಿ ಆ ಎಲ್ಲ ಯೋಜನೆಗಳನ್ನು ಜಾರಿ ಕೂಡ ಮಾಡಿದ್ರು. ಆಂಧ್ರ ಪ್ರದೇಶದಲ್ಲಿನ ಸರ್ಕಾರಿ ಶಾಲೆಗಳನ್ನು ನೋಡಿದ್ರೆ ನಿಜಕ್ಕೂ ಕೂಡ ಖುಷಿ ಆಗ್ತಾ ಇತ್ತು. ಅಷ್ಟರ ಮಟ್ಟಿಗೆ ಸರ್ಕಾರಿ ಶಾಲೆಗಳನ್ನು ಅಲ್ಲಿ ಅಭಿವೃದ್ಧಿಪಡಿಸಿದ್ರು. ಆಂಧ್ರ ಪ್ರದೇಶದಲ್ಲಿ ಸ್ಥಳೀಯರಿಗೆ ಉದ್ಯೋಗಾವಕಾಶವನ್ನು ಕೊಡಬೇಕು ಅಂತ ಪಟ್ಟು ಹಿಡಿದುಕೊಂಡು ನಿಂತರು. ಬ್ಯಾಂಕ್ಗಳಾಗಿರ್ಬೋದು, ಬೇರೆ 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 ಎಮ್ ಎನ್ ಸಿ ಕಂಪ್ನಿಗಳಾಗಿರ್ಬೋದು, ಏನೆಲ್ಲ ಆಂಧ್ರ ಪ್ರದೇಶಗಳಲ್ಲಿ ಇವೆಲ್ಲ ಅವ ಅವಕ್ಕೆ ತಾಕೀತು ಮಾಡಿದ್ರು, ಇಲ್ಲಿ ಸ್ಥಳೀಯರಿಗೆ ಮೊದಲು ಉದ್ಯೋಗಾವಕಾಶವನ್ನು ನೀವು ಕೊಡಲೇಬೇಕು ಅಂತ. ಇಷ್ಟೆಲ್ಲ ಮಾಡಿದಂತಹ ಜಗನ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಧೂಳಿಪಟ ಯಾಕಾದರೂ ಅನ್ನುವಂತಹ ಪ್ರಶ್ನೆ ಎಲ್ಲರಿಗೂ ಕಾಡುತ್ತೆ. ಅದಕ್ಕೆ ಒಂದೊಂದಾಗಿರುವಂತಹ ಉತ್ತರವನ್ನು ಕೊಡ್ತಾ ಹೋಗ್ತೀನಿ ಗೆಳೆಯರೆ. ಯಾವಾಗ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಎರಡೂ ಕೂಡ ವಿಭಜನೆ ಆಯಿತೋ ಆಗ ಆಂಧ್ರ ಪ್ರದೇಶಕ್ಕೆ ಒಂದು ಶಾಶ್ವತವಾದಂತಹ ರಾಜಧಾನಿ ಇಲ್ಲವಾಯಿತು. ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಎರಡೂ ಕೂಡ ಹೈದರಾಬಾದನ್ನೇ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಡಳಿತವನ್ನು ಮುಂದುವರಿಸಿದ್ವು. ಆದರೆ ಚಂದ್ರಬಾಬು ನಾಯ್ಡು ಅವರ ಸರ್ಕಾರ ಇದ್ದಾಗ ನಾವು ಹೊಸ ರಾಜಧಾನಿಯನ್ನು ಕಟ್ತೀವಿ ಅಂತ ಆ ಒಂದು ರಾಜಧಾನಿಗೆ ಅಮರಾವತಿ ಅಂತ ಹೆಸರಿಟ್ಟರು. ಅರವತ್ತು ಸಾವಿರ ಕೋಟಿಯ ಪ್ರಾಜೆಕ್ಟ್ ಅದು. ಆ ಒಂದು ಪ್ರಾಜೆಕ್ಟ್ನಲ್ಲಿ ಇವರೇನೋ ಗೋಲ್ಮಾಲ್ ಮಾಡಿದ್ರು ಹಾಗೆ ಹೀಗೆ ಅಂತ ಹೇಳಿ ಜಗನ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಆ ಒಂದು ಪ್ರಾಜೆಕ್ಟನ್ನು ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ರು. ಅಲ್ಲಿ ಆದಂತಹ ಕೆಲವು ಕೆಲಸಗಳನ್ನು ಕಂಪ್ಲೀಟಾಗಿ ನೆಲಸಮವನ್ನು ಕೂಡ ಮಾಡಿದ್ರು. ಅದರ ಜೊತೆ ಜೊತೆಗೆ ಆಂಧ್ರಕ್ಕೆ ಮೂರು ರಾಜಧಾನಿಗಳನ್ನಾಗಿ ಮಾಡಿದ್ರು ಜಗನ್. ಸೊ ಇದೇ ಅವರ ಸೋಲಿಗೆ ಮೊದಲ ಕಾರಣ ಅಂತ ಹೇಳ್ಬೋದು. ಯಾಕೆಂದರೆ ಒಂದು ರಾಜಧಾನಿ ನಮಗೆ ಒಂದು ಶಾಶ್ವತವಾದಂತಹ ರಾಜಧಾನಿ ಬೇಕಿತ್ತು ಅಂತ ಆಂಧ್ರದ ಜನ ಅಂದುಕೊಂಡಿದ್ರು. ಆದರೆ ಅವರು ಮಾಡಿದ್ದು ಮೂರು ರಾಜಧಾನಿಗಳನ್ನು. ಇದು ಅವರಿಗೆ ಇಷ್ಟವೂ ಕೂಡ ಆಗಲಿಲ್ಲ ಅಲ್ಲಿನ ಜನರಿಗೆ. ಆನಂತರ ಗೆಳೆಯರೆ, ಜಗನ್ ಸರ್ಕಾರ ಅಲ್ಲಿ ಹಿಂದೂಗಳ ಮೇಲೆ ಮತ್ತು ಕಾಪು ಸಮುದಾಯ ಏನಿದೆಯಲ್ಲ ಅವರ ಮೇಲೆ ತೀರಾ ಅಂದರೆ ತೀರಾ ಕತ್ತಿ ಮಸೆಯೋದಕ್ಕೆ ಶುರು ಮಾಡಿದ್ರು ಅನ್ನುವಂತಹ ಮಾತುಗಳು ಕೂಡ ಆಂಧ್ರ ಪ್ರದೇಶದಲ್ಲಿ ಕೇಳಿ ಬಂದವು. ಇದು ಅಲ್ಲಿ ಚಂದ್ರಬಾಬು ನಾಯ್ಡು ಅವರ ಗೆಲುವಿಗೆ ಸಹಕಾರಿಯಾಯಿತು. ಇನ್ನೊಂದು ಪ್ರಮುಖ ವಿಚಾರ ಏನು ಅಂದರೆ, ಇದೇ ವಿಚಾರವನ್ನು Pavan Kalyan ಯಾವಾಗಲೂ ಕೂಡ ಮಾತನಾಡ್ತಾ ಇದ್ರು. Pavan Kalyan ಯಾವಾಗಲೂ ಕೂಡ ಇದೇ ವಿಚಾರವನ್ನು ಮಾತನಾಡಿ ಜಗನ್ ಅವರ ಮೇಲೆ ತೀರಾ ಅಂದರೆ ತೀರಾ ಕೋಪವನ್ನು ಮಾಡ್ಕೊಳ್ತಾ ಇದ್ರು. ಏನು ಆ ಕಾರಣ ಅಂದರೆ, ಆಂಧ್ರ ಪ್ರದೇಶದಲ್ಲಿ ಕ್ರಿಶ್ಚಿಯನ್ ಸಮುದಾಯವನ್ನು ಮತ್ತೆ ಬೆಳೆಸುವಂತಹ ಪ್ರಯತ್ನಗಳು ನಡೀತಾ ಇದೆ. ಕ್ರಿಶ್ಚಿಯನ್ ಸಮುದಾಯಕ್ಕೆ ಬಲವಂತದ ಮತ ಬಲವಂತದ ಮತಾಂತರಗಳು ಕೂಡ ಅಲ್ಲಿ ಜಾಸ್ತಿ ಆಗ್ತಾ ಇದ್ದಾವೆ. ಇದಕ್ಕೆ ಜಗನ್ ಅವರ ಸಹಕಾರವೂ ಕೂಡ ಇದೆ. ಯಾಕೆಂದರೆ ಸ್ವತಃ Jagan Mohan Reddy ಕೂಡ ಅವರು ಮತಾಂತರವಾದ ಕ್ರಿಶ್ಚಿಯನ್ನರು ಅನ್ನುವಂತಹ ಮಾತುಗಳಿಂದ ತೀರಾವಾಗಿ ಖಾರವಾಗಿ Pavan Kalyan ಅವರು ಮಾತನಾಡ್ತಾ ಇದ್ರು. ಇದು ಅಲ್ಲಿನ ಜನರಿಗೆ ಒಂದು ರೀತಿಯಾಗಿರುವಂತಹ ಮನಪರಿವರ್ತನೆ ಆಗೋದಕ್ಕೆ ಇದು ಸಾಧ್ಯ ಆಯಿತು. ಅದರ ಜೊತೆ ಜೊತೆಗೆ ಗೆಳೆಯರೇ, ಒಂದು ಕಡೆ ಆಂಧ್ರದಲ್ಲಿ ಬಲವಂತದ ಮತ ಮತಾಂತರಗಳು ಹೆಚ್ಚಿಗೆ ಆಗ್ತಾ ಇದ್ದಾವೆ ಅಂತ ಹೇಳಿ ಈ ತರಹ ಮಾತುಗಳು ಕೇಳಿ ಬರುತ್ತಿರುವಾಗಲೇ ಜಗನ್ ಸರ್ಕಾರ ತಿರುಪತಿ ತಿರುಮಲಕ್ಕೆ ಕೈ ಹಾಕಿಬಿಡ್ತು. ಇದೊಂದು ಸಾಕಿತ್ತು ಗೆಳೆಯರೇ, ಆಂಧ್ರ ಪ್ರದೇಶದಲ್ಲಿ ಜಗನ್ ಸರ್ಕಾರ ಮೂ ಏನು ಅಂದರೆ ಏಳ ಹೆಸರಿಲ್ಲದಂತೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೋಗೋಕೆ. ಹೌದು, ಆಂಧ್ರದಲ್ಲಿ ತಿರುಪತಿ ತಿರುಮಲ ದೇವಸ್ಥಾನದ ಬಗ್ಗೆ ವಿಶೇಷವಾದಂತಹ ನಂಬಿಕೆ ಇದೆ. ಕೇವಲ ಆಂಧ್ರದ ಜನರಲ್ಲಿ ಮಾತ್ರ ಅಲ್ಲ, ಕರ್ನಾಟಕ ಮತ್ತು ತಮಿಳುನಾಡು ಸೇರಿದಂತೆ ಇಡೀ ಭಾರತದಲ್ಲಿ ತಿರುಪತಿ ತಿಮ್ಮಪ್ಪನಿಗೆ ಭಕ್ತರು ಕೂಡ ಇದ್ದಾರೆ. ಅಂತಹ ದೇವಸ್ಥಾನಕ್ಕೆ ಕೈ ಹಾಕಿಬಿಟ್ರು. ಆ ದೇವಸ್ಥಾನದ ಹುಂಡಿ ಹಣವನ್ನು ಕಂಪ್ಲೀಟಾಗಿ ತಿರುಪತಿಯ ಒಂದು ಅಭಿವೃದ್ಧಿಗಾಗಿರ್ಬೋದು ಮತ್ತು ತಿರುಪತಿಯ ಕಾರ್ಯಗಳಿಗೆ ಮಾತ್ರ ಬಳಸ್ಕೊಳ್ಬೇಕಾಗಿತ್ತು. ಆದರೆ ಜಗನ್ ಸರ್ಕಾರ ಆ ಹುಂಡಿಯ ಹಣಕ್ಕೂ ಕೂಡ ಕೈ ಹಾಕಿಬಿಡ್ತು. ಅದರ ಜೊತೆ ಜೊತೆಗೆ ಗೆಳೆಯರೆ, ಹಿಂದೂಗಳ ಮಹತ್ವದ ಕ್ಷೇತ್ರ, ಹಿಂದೂಗಳ ಪರಮ ಪವಿತ್ರ ಧಾರ್ಮಿಕ ಕ್ಷೇತ್ರವಾದಂತಹ ತಿರುಪತಿಯ ಚೇರ್ಮನ್ ಆಗಿ ಜಗನ್ ಸರ್ಕಾರ ಆಯ್ಕೆ ಮಾಡಿದ್ದು ಕ್ರೈಸ್ತರನ್ನ. ಅದು ಹಿಂದೂಗಳನ್ನ ಕೆರಳಿಸುವಂತೆ ಮಾಡ್ತು. ಇದನ್ನೇ Pavan Kalyan ಒಂದು ಕಡೆ ಈ ರೀತಿಯಾಗಿ ಹೇಳ್ತಾ ಇದ್ರೆ, ಜಗನ್ ಅದು ಸರಿ ನಾ ಅಂದರೆ ಅದಕ್ಕೆ ಪುಷ್ಟಿ ಕೊಡುವಂತಹ ನಡೆಗಳನ್ನು ಜಗನ್ ತೆಗೆದುಕೊಂಡ್ರು. ಅದು ತಿರುಪತಿ ತಿರುಮಲ ವಿಚಾರಕ್ಕೆ ಕೈ ಹಾಕಿ. ಇನ್ನು Pavan Kalyan ಎಲ್ಲ ಕಡೆ ಹೋದಲ್ಲೆಲ್ಲವೂ ಕೂಡ ತಿರುಪತಿ ತಿಮ್ಮಪ್ಪನ ವಿಗ್ರಹವನ್ನು ಹಿಡಿದುಕೊಂಡು ಪ್ರಚಾರವನ್ನು ಮಾಡಿದ್ರು. ತಿರುಪತಿಯನ್ನು ನಾವು ಉಳಿಸ್ಕೊಳ್ಬೇಕು, ತಿರುಪತಿ ನಮ್ಮ ಧಾರ್ಮಿಕ ಪವಿತ್ರವಾದಂತಹ ಧಾರ್ಮಿಕ ಕ್ಷೇತ್ರ, ಅದನ್ನು ಕ್ರೈಸ್ತರ ಪಾಲಾಗೋದಕ್ಕೆ ಬಿಡಬಾರ್ದು. ಹಾಗೆ ಜಗನ್ ಸರ್ಕಾರಕ್ಕೆ ಮತ್ತೆ ನೀವೇನಾದರೂ ಮತವನ್ನು ಕೊಟ್ಟುಬಿಟ್ರೆ ತಿರುಪತಿ ದೇವಸ್ಥಾನ ನಮ್ಮ ಕೈ ಬಿಟ್ಟು ಹೋಗತ್ತೆ ಅಂತ ಆಂಧ್ರದ ಜನರನ್ನು ಅಲ್ಲಿ ಸೆಳೆದ್ರು. ಸೊ ಇದು ಆಂಧ್ರದಲ್ಲಿ ವೈ ಎಸ್ ಆರ್ ಪಿ ಅಂದರೆ ಜಗನ್ ಸರ್ಕಾರವನ್ನು ಕಂಪ್ಲೀಟಾಗಿ ಮುಳುಗಿಸೋದಕ್ಕೆ ಪ್ರಮುಖವಾಗಿರುವಂತಹ ಕಾರಣವೂ ಕೂಡ ಆಯಿತು ಗೆಳೆಯರೆ. ಗೆಳೆಯರೆ, ಇನ್ನೂ ಗೊತ್ತಿಲ್ಲ ಈಗ ಯಾವ ತರಹ ಆಗತ್ತೆ ಅಂತ. ಯಾಕೆಂದರೆ ಟಿ ಡಿ ಪಿ ಈಗ ಅಧಿಕಾರಕ್ಕೆ ಬಂದಿದೆ. ಇದೇ ಜಗನ್ ಚಂದ್ರಬಾಬು ನಾಯ್ಡು ಅವರನ್ನು ಜೈಲಿಗೂ ಕೂಡ ಅಟ್ಟಿದ್ರು, ಅವರ ಮನೆ ಮೇಲೆ ರೇಡ್ ಕೂಡ ಮಾಡಿಸಿದ್ರು. ಇಷ್ಟೆಲ್ಲವನ್ನ ಮಾಡಿ ಚಂದ್ರಬಾಬು ನಾಯ್ಡು ಅವರು ಏನೂ ಇಲ್ಲದ ಸ್ಥಿತಿಗೆ ತಂದುಬಿಟ್ರು. ಆದರೆ ಇವತ್ತು ಚಂದ್ರಬಾಬು ನಾಯ್ಡು ಅವರ ಪರಿಸ್ಥಿತಿ ಬದಲಾಗಿದೆ. ತಾವು ಕಳೆದುಕೊಂಡಂತಹ ರಾಜ್ಯ ತಮಗೆ ಸಿಕ್ಕಿದೆ. ಅದರ ಜೊತೆ ಜೊತೆಗೆ ಗೆಳೆಯರೆ, ದೇಶವನ್ನು ದೇಶದ ಪ್ರಧಾನಿ ಯಾರಾಗಬೇಕು, ದೇಶದಲ್ಲಿ ಯಾವ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅಂತ ನಿರ್ಣಯ ಮಾಡುವಂತಹ ಸ್ಥಿತಿಯೂ ಕೂಡ ಈಗ ಚಂದ್ರಬಾಬು ನಾಯ್ಡು ಅವರಿಗೆ ಸಿಕ್ಕಿದೆ. ಈಗಾಗಲೇ ಚಂದ್ರಬಾಬು ನಾಯ್ಡು ಅವರು ಎನ್ ಡಿ ಎಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಪ್ರಧಾನಮಂತ್ರಿ ಮೋದಿ ಅವರೇ ಅವರಿಗೆ ತಮ್ಮ ಬೆಂಬಲವನ್ನು ಈಗಾಗಲೇ ಟಿ ಡಿ ಪಿ ಸೂಚಿಸಿದೆ. ಇನ್ನೂ ಗೊತ್ತಿಲ್ಲ ಗೆಳೆಯರೆ, ಕೇಂದ್ರದಲ್ಲಿ ಒಂದಷ್ಟು ಸರ್ಕಸ್ಗಳು ನಡೀತಾ ಇವೆ. ಆ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಮಾಹಿತಿಯನ್ನು ಕೊಡ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.